ಕರ್ನಾಟಕ ಭವನ ಉದ್ಘಾಟನೆ ಆಗ್ತಾ ಇದೆ, ಸಿದ್ದರಾಮಯ್ಯ ಅವರು ಬರ್ತಿದ್ದಾರೆ, ಯಾರ್ಯಾರನ್ನ ಅತಿಥಿಗಳನ್ನ ಇನ್ವೈಟ್ ಮಾಡಿದ್ದೀರಿ, ಹೇಗೆ ನಡೆಯುತ್ತೆ ಕಾರ್ಯಕ್ರಮ?
ನಾಳೆ ಸಾಯಂಕಾಲ ಆರೂವರೆ ಗಂಟೆಗೆ ಕರ್ನಾಟಕ ಭವನ ಹೊಸದಾಗಿ ನಿರ್ಮಾಣ ಆಗಿರ್ತಕ್ಕಂಥದ್ದು ಉದ್ಘಾಟನೆ ಆಗ್ತದೆ. ಆ ಕಾರ್ಯಕ್ರಮಕ್ಕೆ ಪಾರ್ಲಿಮೆಂಟ್ ನಡೀತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಕೇಂದ್ರದ ಸಚಿವರುಗಳನ್ನು ಕೂಡ ಎಲ್ಲರನ್ನೂ ಕೂಡ ಕಾರ್ಯಕ್ರಮಕ್ಕೆ ಬಂದು ಭಾಗಿಯಾಗಬೇಕು ಅಂತೇಳಿ ವಿನಂತಿ ಮಾಡಿದ್ವಿ. ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳು ಕೂಡ ಇಬ್ಬರು ಕೂಡ ಇವತ್ತು ನಾಳೆ ಬರಲಿದ್ದಾರೆ ಡೆಲ್ಲಿಗೆ. ಅದ್ರ ಜೊತೆಗೆ ಇವತ್ತು ನಾನು ಬೆಳಿಗ್ಗೆಯಿಂದ ಕೂಡ ಕೇಂದ್ರ ಸಚಿವರಾಗಿರ್ತಕ್ಕಂಥ ಕುಮಾರಸ್ವಾಮಿಯರವರು, ಮಾಜಿ ಪ್ರಧಾನಮಂತ್ರಿಗಳಾಗಿದ್ದಂಥ ದೇವೇಗೌಡರು ಮತ್ತು ಶೋಭಾ ಕರಂದ್ಲಾಜೆರವರು, ಬಸವರಾಜ ಬೊಮ್ಮಾಯಿ ಅವರವರು ಮತ್ತು ಪ್ರಹ್ಲಾದ್ ಜೋಶಿಯರವರು, ಇವರೆಲ್ಲರೂ ಕೂಡ ಇವತ್ತು ಕಾರ್ಯಕ್ರಮಕ್ಕೆ ಬರಬೇಕು ಅಂತ ಹೇಳಿ ವಿನಂತಿ ಮಾಡಿದ್ದೇವೆ. ಬರ್ತೀವಿ ಅಂತ ಒಪ್ಕೊಂಡಿದ್ದಾರೆ. ಬಹುಶಃ ಇದು ಸುಮಾರು ನೂರ ಮೂವತ್ತೆಂಟು ಕೋಟಿ ರೂಪಾಯಿ ಅಂದಾಜು ವೆಚ್ಚದಲ್ಲಿ ನಿರ್ಮಾಣ ಆಗಿರ್ತಕ್ಕಂಥ ಈ ಭವನಕ್ಕೆ ಎಲ್ಲರ ಸಹಭಾಗಿತ್ವ ಬೇಕಾಗ್ತದೆ, ಎಲ್ಲರೂ ಭಾಗವಹಿಸ್ತಕ್ಕಂಥದ್ದು ಉಪಯುಕ್ತ ಆಗ್ತದೆ ಅನ್ನೋ ಕಾರಣಕ್ಕೋಸ್ಕರ ಎಲ್ಲರೂ ಕೂಡ ಇವತ್ತು ಮನವಿ ಮಾಡಿದ್ವಿ. ಮತ್ತು ಅದೇ ಅದೇ ರೀತಿಯಾಗಿ ಮಂತ್ರಿಗಳು ಮತ್ತು ಶಾಸಕರೆಲ್ಲರೂ ಮತ್ತು ಕೇಂದ್ರದ ಪಾರ್ಲಿಮೆಂಟ್ ಸದಸ್ಯರು ಮತ್ತು ಕೇಂದ್ರ ಸಚಿವರು ಎಲ್ಲರೂ ಕೂಡ ಕಾರ್ಯಕ್ರಮಕ್ಕೆ ಭಾಗವಹಿಸಬೇಕು ಅಂತೇಳಿ ವಿನಂತಿ ಮಾಡ್ತಾ ಇದ್ದಾರೆ.
ಸರ್, ಬಹು ತಡ ಆಯಿತು ಅನ್ನೋದು ಎರಡು ವರ್ಷದ ಕಾಮಗಾರಿ.
ಅದು ಏನಾಯ್ತು ಅಂದ್ರೆ, ಎರಡು ವರ್ಷದ ಕಾಮಗಾರಿ ಮುಗಿದು ಎರಡು ತಿಂಗಳಾಗಿತ್ತು. ಆದ್ರೆ ಮುಖ್ಯಮಂತ್ರಿಗಳೇ ಕಾರ್ಯಕ್ರಮಕ್ಕೆ ಬರಬೇಕು ಅಂತಕ್ಕಂಥ ಉದ್ದೇಶ, ಅವರು ಅವರು ಸ್ವಲ್ಪ ಕಾಲಿಗೆ ಪೆಟ್ಟಾಗಿದ್ದಂಥ ಹಿನ್ನೆಲೆಯಲ್ಲಿ ಅವರು ಓಡಾಡೋದು ಕಷ್ಟ ಇತ್ತು. ಆ ಕಾರಣಕ್ಕೋಸ್ಕರ ಸ್ವಲ್ಪ ಡಿಲೇ ಆಗಿದೆ. ಅದ್ರ ಜೊತೆಗೆ ಕರ್ನಾಟಕದಲ್ಲಿ ವಿಧಾನಸಭೆಯೂ ಕೂಡ ನಡೀತು. ಅದಾದ್ಮೇಲೆ ಪಾರ್ಲಿಮೆಂಟ್ ಶುರುವಾಯಿತು. ಈಗ ಅವರು ಮುಖ್ಯಮಂತ್ರಿಗಳು ಕೂಡ ಬರಕ್ಕೆ ಒಪ್ಕೊಂಡಿದ್ದಾರೆ. ಇದು ಸಕಾಲನೂ ಕೂಡ ಅನ್ನೋ ಕಾರಣಕ್ಕೋಸ್ಕರ ಇವತ್ತು ಕಾರ್ಯಕ್ರಮವನ್ನು ರೂಪಿಸಿದ್ದಾರೆ.
ಸರ್, ಈಗ ಹೊಸ ಭವನದ ಬಗ್ಗೆ ಆಗ್ತಾ ಇದೆ ಒಳ್ಳೇದು, ಬಟ್ ಆದ್ರೂ ಹೊಸ ಭವನದ ಬಗ್ಗೆ ಸಾಕಷ್ಟು ಆಕ್ಷೇಪಗಳಿದಾವೆ. ಅದರ ನಿರ್ಮಾಣ ಹಂತದಲ್ಲಿ ಈಗ ಕೆಲವು ರೂಮ್ಗಳಲ್ಲಿ ಮಿಡ್ಡಲ್ಲೇ ಪಿಲ್ಲರ್ಗಳು ಬಂದಿದಾವೆ, ಬೇಸ್ಮೆಂಟ್ ಅಲ್ಲಿ ಕಿಚನ್ ಮಾಡಿದ್ದಾರೆ.